ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಏತಾವತ್ಯೇವ ಶುಶ್ರೂಷಾ ಕಾರ್ಯಾ ಪಿತರಿ ಪುತ್ರಕೈಃ ಬಾಢಂ ಇತ್ಯನುಮನ್ಯೇತ ಗೌರವೇಣ ಗುರೋರ್ವಚಃ. ಅಂದರೆ ಮಕ್ಕಳಾದವರು ಏನಪ್ಪಣೆ ಆಯಿತು ಅಪ್ಪ ಎಂದು ಹೇಳಿ ಅತ್ಯಂತ ಆದರದಿಂದ ಅವನ ಅಣತಿಯನ್ನು ಪಾಲಿಸುವುದೇ ತಂದೆಗೆ ಸಲ್ಲಿಸಬೇಕಾದ ಅತ್ಯಂತ ಶ್ರೇಷ್ಠವಾದ ಸೇವೆ ಎಂಬುದು ಇದರ ಅರ್ಥ. ಇಂದಿನ ಈ ಸುವಿಚಾರದಲ್ಲಿ ಮಕ್ಕಳ ಕರ್ತವ್ಯವನ್ನು ತಿಳಿಸಲಾಗಿದೆ. ಮಕ್ಕಳಾದವರು ತಂದೆಯೊಂದಿಗೆ ಯಾವ ರೀತಿ ವರ್ತಿಸಬೇಕು ಅನ್ನೋದು ಇಲ್ಲಿ ಹೇಳಲಾಗಿದೆ. ತಂದೆ ಅರ್ಥಾತ್ ತಾಯಿ ಅಂತಲೂ ಕೂಡ ಇಟ್ಕೊಳ್ಳಬೇಕು. ಹಾಗಾಗಿ ಒಟ್ಟಾರೆ ತಂದೆ ತಾಯಿ ಅಂತ ಅರ್ಥ. ಮಕ್ಕಳನ್ನು ಹೆತ್ತು ಸಾಕಿ ಸಲಹಿ ದೊಡ್ಡವರನ್ನಾಗಿ ಮಾಡಿರ್ತಾರೆ. ಬಹಳಷ್ಟು ತಮ್ಮ ಇಚ್ಛೆ, ಆಸೆ, ಆಕಾಂಕ್ಷೆಗಳನ್ನು ಬದಿಗಿಟ್ಟು ಮಕ್ಕಳ ಏಳಿಗೆಗೆ ಶ್ರಮ ವಹಿಸಿರ್ತಾರೆ. ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಒಂದಿಷ್ಟೇನೋ ದುಡ್ಡು ಗಳಿಸ್ಲಿಕ್ಕೆ ಪ್ರಾರಂಭಿಸಿದರು, ಮದುವೆ ಆಯಿತು, ನಂತರ ಸಮಸ್ಯೆ ಪ್ರಾರಂಭ ಆಗ್ತದೆ. ತಂದೆ ತಾಯಿಗಳ ವೃದ್ಧಾಪ್ಯ, ಅದರಿಂದ ಮನೆಯಲ್ಲಿ ಆ ತಂದೆ ತಾಯಿಗಳ ಹೊಸದಾಗಿ ಬಂದಂತಹ ಸೊಸೆ ಅರ್ಥಾತ್ ಆ ವ್ಯಕ್ತಿಯ ಮಗನ ಮಡದಿ. ಇದು ಯಾಕೆ ಹೇಳ್ತೇನೆ ಅಂತಂದರೆ, ಇವತ್ತು ಲೋಕದಲ್ಲಿ ನಡೆದಿದೆ ಇಂಥದ್ದು ಘಟನೆಗಳು. ಪಕ್ಕದ ಮನೆಯ ನನ್ನ ಗೆಳತಿಯ ಮಾವ, ಆತನಿಗೆ ಪೆನ್ಷನ್ ಬರ್ತದೆ.
ನಮ್ಮ ಮನೆಯಲ್ಲಿರುವಂಥ ಮಾವನಿಗೆ ಯಾವುದೇ ರೀತಿಯ ಪೆನ್ಷನ್ ಇಲ್ಲ. ಅದರ ಬದಲಿಗೆ ಸುಮ್ಮನೆ ಪ್ರತಿನಿತ್ಯ ಟೆನ್ಷನ್ ಕೊಡ್ತಾ ಇರ್ತಾರೆ. ಇವರನ್ನು ಯಾಕೆ ಇಲ್ಲಿ ಇಟ್ಕೊಳ್ಬೇಕು, ವೃದ್ಧಾಪ್ಯ ಅದನ್ನು ಅವರ ಸೇವೆಯನ್ನು ಮಾಡಲಿಕ್ಕಾಗೋದಿಲ್ಲ, ಅದಕ್ಕೆ ವೃದ್ಧಾಶ್ರಮಕ್ಕೆ ಸೇರಿಸಿಬಿಡಿ ಅಂತ ಹೇಳುವಂತಹ ಹೆಂಡತಿಯ ಮಾತನ್ನು ಕೇಳಿ ಮಗನಾದಂಥವನು ವೃದ್ಧಾಶ್ರಮಕ್ಕೆ ಸೇರಿಸಿದಂಥ ಅನೇಕ ಘಟನೆಗಳನ್ನು ನಾವು ಕೇಳ್ತಾ ಇರ್ತೇವೆ. ಇದು ನಿಜಕ್ಕೂ ಬಹಳಷ್ಟು ಶೋಚನೀಯವಾದಂಥದ್ದು. ಅದಕ್ಕೆ ಶಾಸ್ತ್ರ ನಮಗೆ ಎಚ್ಚರಿಕೆ ಕೊಡ್ತದೆ. ತಂದೆಯ ಮಾತನ್ನು ಯಾವ ರೀತಿ ಕೇಳಬೇಕು ಅಂತಂದರೆ, ಏನಪ್ಪಣೆ ಅಪ್ಪ, ಆಯ್ತಪ್ಪ, ಇಷ್ಟೇ ಎರಡೇ ಮಾತುಗಳನ್ನು ಹೇಳ್ತದೆ. ಏತಾವತ್ಯೇವ ಶುಶ್ರೂಷಾ ಕಾರ್ಯ ಪಿತರಿ ಪುತ್ರಕೈಹಿ. ತಂದೆಯಲ್ಲಿ ಮಾಡುವಂಥ ಮಕ್ಕಳ ಕೆಲಸ ಇಷ್ಟೇ. ಏನಂತಂದರೆ ಬಾಢಮಿತ್ಯ ಅನುಮನ್ಯೇತ, ಆಯಿತು, ಅವ್ರೇನು ಹೇಳ್ತಾರೋ ಆಯಿತು ಅಂತ ಹೇಳಿ ಅವ್ರು ಹೇಳಿದ ಆಜ್ಞೆಯನ್ನು ಶಿರಸಾವಹಿಸುವಂಥದ್ದು. ಇದು ಹೇಳೋದು ಸುಲಭ, ಮಾಡೋದು ಬಹಳಷ್ಟು ಕಷ್ಟ. ನೂರಕ್ಕೆ ನೂರು ಪ್ರತಿಶತ ಮಾಡಲಿಕ್ಕೆ ಭಗವಂತನೇ ಭಗವಂತನಿಗೇ ಸಾಧ್ಯ ಆಗುವಂಥದ್ದು. ರಾಮನ ರೂಪದಲ್ಲಿ ಬಂದು ತಂದೆಯ ಮಾತನ್ನು ನೆರವೇರಿಸಿದಂಥ ಭಗವಂತ ನಮಗೆ ತೋರಿಸ್ಲಿಕ್ಕಾಗಿ ಆ ರೀತಿ ಮಾಡಿದ್ದಾನೆ. ಹಾಗಾಗಿ ಅದರಿಂದ ನಾವು ಪಾಠ ಕಲಿತು ಆ ರೀತಿ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ನೂರಕ್ಕೆ ನೂರು ಆಗದೇ ಇದ್ದರೂ ಕನಿಷ್ಠ ಪಕ್ಷ ಇಷ್ಟಾದರೂ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ನೆಮ್ಮದಿಯಿಂದ ಜೀವನ ನಡೆಸಬೇಕು ಮನೆಯಲ್ಲಿ. ಅವರಿಗೆ ಎದುರು ಮಾತಾಡದೆ, ಅವರು ಹೇಳಿದಂತೆ ಕೇಳಿ, ಅವರ ಆಜ್ಞೆಯನ್ನು ಪಾಲಿಸ್ತಾ ಅವರ ನೆಮ್ಮದಿಯಿಂದ ಇರಲಿಕ್ಕೆ ನಾವು ಅನುಕೂಲವನ್ನು ಮಾಡಿಕೊಟ್ರೆ ಅದೇ ದೊಡ್ಡ ಒಂದು ಪುಣ್ಯದ ಕೆಲಸ. ಹಾಗೆ ಮಾಡದೇ ಇದ್ದರೆ ಅದು ಬಹಳಷ್ಟು ಪಾಪದ ಕಾರ್ಯ. ಈ ರೀತಿ ಆಚ ಈ ರೀತಿ ತಂದೆಯ ಮಾತನ್ನು ಕೇಳದಿದ್ದಾಗ ನಾವು ಒಂದು ಮಾತ್ರ ನೆನಪಿನಲ್ಲಿ ಇಟ್ಕೊಂಡಿರಬೇಕು, ಮುಂದೆ ನಮಗೂ ಕೂಡ ವೃದ್ಧಾಪ್ಯ ಬರ್ತದೆ, ಆವಾಗ ನಮ್ಮ ಪರಿಸ್ಥಿತಿ ಏನಿರಬಹುದು ಅಂತ ಆಲೋಚನೆ ಬಂದಾಗ ನಾವು ತನ್ನಷ್ಟಕ್ಕೆ ತಾನೇ ಉತ್ತಮ ರೀತಿಯಲ್ಲಿ ಅವ್ರ ಜೊತೆಗೆ ನಾವು ವ್ಯವಹಾರವನ್ನು ಮಾಡ್ತೇವೆ. ಅದಕ್ಕೆ ನಮಗೆ ನಮ್ಮ ಒಂದು ಯುವ ಅವಸ್ಥೆಯಲ್ಲಿ ಅದು ಮರೆತು ಹೋಗಿಬಿಟ್ಟಿರ್ತದೆ. ಹಾಗಾಗಿ ಅವರ ವೃದ್ಧಾಪ್ಯ ನಮಗೆ ಚುಚ್ಚುತ್ತಾ ಇರ್ತದೆ. ಆದರೆ ನಮಗೂ ಒಂದು ದಿವಸ ವೃದ್ಧಾಪ್ಯ ಬರ್ತದೆ ಅನ್ನುವಂಥ ಸ್ಮರಣೆ ಬಂದಾಗ ಆ ರೀತಿ ನಾವು ಮಾಡೋದಿಲ್ಲ. ಅದಕ್ಕೆ ಇಂದಿನ ಈ ಸುವಿಚಾರವನ್ನು ನೆನಪಿನಲ್ಲಿಟ್ಟುಕೊಂಡು ಆದಷ್ಟು ಅವರಿಂದ ಅವರಿಗೆ ನೆಮ್ಮದಿಯನ್ನು ಕೊಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದೆ ಆದರೆ ಆ ಪುಣ್ಯದಿಂದ ಭಗವಂತ ಪ್ರೀತನಾಗಿ ಉತ್ತಮ ಗತಿಯನ್ನು ನಮಗೆ ದಯಪಾಲಿಸ್ತಾನೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆ ರೀತಿ ಪ್ರತಿಯೊಬ್ಬರು ತಂದೆ ತಾಯಿಗಳಲ್ಲಿ ಅತ್ಯಂತ ಪ್ರೀತಿಯಿಂದ ವ್ಯವಹಾರವನ್ನು ಮಾಡಬೇಕು.
ಹೆಂಡತಿಗೂ ಕೂಡ ಆ ರೀತಿ ವರ್ತಿಸಲಿ, ಅವ್ರ ಜೊತೆಗೆ ವರ್ತಿಸಲಿಕ್ಕೆ, ಉತ್ತಮ ರೀತಿಯಲ್ಲಿ ವರ್ತನೆ ಮಾಡಲಿಕ್ಕೆ ಅವಳಿಗೂ ಕೂಡ ಹೇಳಿ, ಹೀಗಿದ್ದರೆ ಶಾಸ್ತ್ರದ ವಿರುದ್ಧ ಆಗ್ತದೆ, ಹಾಗೆ ಮಾಡಬಾರದು, ತಂದೆ ತಾಯಿಗಳಲ್ಲಿ ಪ್ರೀತಿಯನ್ನು ತೋರಬೇಕು, ಗೌರವವನ್ನು ತೋರಬೇಕು, ಅದರಿಂದ ನಿನಗೆ ಪುಣ್ಯ ಲಾಭ ಆಗ್ತದೆ ಅನ್ನುವಂತಹ ಒಂದು ಕಿವಿ ಮಾತನ್ನು ಆಕೆಗೆ ಹೇಳಿ, ಆಕೆಯ ಕಡೆಯಿಂದ ಕೂಡ ಉತ್ತಮ ರೀತಿಯಲ್ಲಿ ವ್ಯವಹಾರ ಆಗುವಂತೆ ನೋಡಿಕೊಳ್ಳುವಂಥದ್ದು ಮಗನ ಜವಾಬ್ದಾರಿ. ಹಾಗಾಗಿ ಆ ರೀತಿ ಮಾಡಿ ಅವರ ಜೊತೆಗೆ ಉತ್ತಮ ರೀತಿಯಲ್ಲಿ ವ್ಯವಹಾರ ಮಾಡಬೇಕು ಅನ್ನೋದೇ ಇವತ್ತಿನ ಈ ಒಂದು ಸುವಿಚಾರದ ಸಂದೇಶವಾಗಿದೆ. ಆ ರೀತಿ ಪ್ರಯತ್ನಿಸೋಣ ಅಂತ ಹೇಳ್ತಾ ಭಾರತೀ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.